Hi friends, RRB Group D ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡೋಣ. ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಒಂದನೇ ಪ್ರಶ್ನೆ ನೋಡೋಣ ಬನ್ನಿ. ನದಿಯ ಉಪನದಿಯಾದ ತಾವಾ ನದಿಯು ಡ್ಯಾಶ್ ತಾವಾ ಜಲಾಶಯವಾಗಿದೆ. ಒಂದನೇ ಆಪ್ಷನ್ ಕೃಷ್ಣ, ಎರಡನೇ ಆಪ್ಷನ್ ತಪತಿ, ಮೂರನೇ ಆಪ್ಷನ್ ನರ್ಮದಾ, ನಾಲ್ಕನೇ ಆಪ್ಷನ್ ಗೋದಾವರಿ. ಸರಿಯಾದ ಉತ್ತರ 3, ನರ್ಮದಾ. ಮುಂದಿನ ಪ್ರಶ್ನೆ, ಮಂಗಳ ಮತ್ತು ಗುರು ಗ್ರಹಗಳ ನಡುವೆ ಸೂರ್ಯನ ಸುತ್ತ ಸುತ್ತುತ್ತಿರುವ ಆಕಾಶಕಾಯ ಯಾವುದು? ಒಂದನೇ ಆಪ್ಷನ್ ಉಲ್ಕಶಿಲೆ, ಎರಡನೇ ಆಪ್ಷನ್ ಕ್ಷುದ್ರಗ್ರಹ, ಮೂರನೇ ಆಪ್ಷನ್ ಕಾಮೆಟ್, ನಾಲ್ಕನೇ ಆಪ್ಷನ್ ಉಪಗ್ರಹ. ಸರಿಯಾದ ಉತ್ತರ 2, ಕ್ಷುದ್ರಗ್ರಹ. ಮುಂದಿನ ಪ್ರಶ್ನೆ, ಹೆಚ್ಚುವರಿ ಸಮಯವನ್ನು ಲೆಕ್ಕಿಸದ ಫುಟ್ಬಾಲ್ ಪಂದ್ಯದ ಅವಧಿ ಅದು ಎಷ್ಟು? ಒಂದನೇ ಆಪ್ಷನ್ 30 ನಿಮಿಷಗಳು, ಎರಡನೇ ಆಪ್ಷನ್ 60 ನಿಮಿಷಗಳು, ಮೂರನೇ ಆಪ್ಷನ್ 3 ಗಂಟೆಗಳು, ನಾಲ್ಕನೇ ಆಪ್ಷನ್ 90 ನಿಮಿಷಗಳು. ಸರಿಯಾದ ಉತ್ತರ 4, 90 ನಿಮಿಷಗಳು. ಮುಂದಿನ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಅನುಸೂಚಿಗಳ ಸಂಖ್ಯೆ ಎಷ್ಟು? ಒಂದನೇ ಆಪ್ಷನ್ 9, ಎರಡನೇ ಆಪ್ಷನ್ 12, ಮೂರನೇ ಆಪ್ಷನ್ 8, ನಾಲ್ಕನೇ ಆಪ್ಷನ್ 10. ಸರಿಯಾದ ಉತ್ತರ 2, 12 ಅನುಸೂಚಿಗಳು. ಮುಂದಿನ ಪ್ರಶ್ನೆ, ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ 2020ರ ಅಡಿಯಲ್ಲಿ ರೂಪಾಯಿಗಳು ಡ್ಯಾಶ್ ಆಟಗಾರ ಅತ್ಯುತ್ತಮ ಪ್ರದರ್ಶನಕ್ಕಾಗಿ ಬಹುಮಾನವಾಗಿ ನೀಡಲಾಗುತ್ತದೆ. ಒಂದನೇ ಆಪ್ಷನ್ 2 ಮಿಲಿಯನ್, ಎರಡನೇ ಆಪ್ಷನ್ 1 ಕೋಟಿ, ಮೂರನೇ ಆಪ್ಷನ್ 7.5 ಲಕ್ಷಗಳು, ನಾಲ್ಕನೇ ಆಪ್ಷನ್ 1.5 ಮಿಲಿಯನ್. ಸರಿಯಾದ ಉತ್ತರ 3, 7.5 ಲಕ್ಷಗಳು. ಮುಂದಿನ ಪ್ರಶ್ನೆ, ಸೇವೆ ಎಂಬ ಪದವು ಈ ಕೆಳಗಿನ ಯಾವ ಆಟಗಳಿಗೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಕ್ರಿಕೆಟ್, ಎರಡನೇ ಆಪ್ಷನ್ ಕಬಡ್ಡಿ, ಮೂರನೇ ಆಪ್ಷನ್ ಬಾಕ್ಸಿಂಗ್, ನಾಲ್ಕನೇ ಆಪ್ಷನ್ ವಾಲಿಬಾಲ್. ಸರಿಯಾದ ಉತ್ತರ 4, ವಾಲಿಬಾಲ್. ಮುಂದಿನ ಪ್ರಶ್ನೆ, ಮೇ 2018ರಲ್ಲಿ ನಿವೃತ್ತಿ ಘೋಷಿಸಿದ ದಕ್ಷಿಣ ಆಫ್ರಿಕಾದ ಕ್ರಿಕೆಟ್ ಆಟಗಾರ ಯಾರು? ಒಂದನೇ ಆಪ್ಷನ್ ಲುಂಗಿ ನುಂಗ್ಡಿ, ಎರಡನೇ ಆಪ್ಷನ್ ಡೇವಿಸ್ ಮಿಲ್ಲರ್, ಮೂರನೇ ಆಪ್ಷನ್ ಕಂಗಿಸೋ ರಬಾಡ, ನಾಲ್ಕನೇ ಆಪ್ಷನ್ ಎಬಿ ಡಿವಿಲರ್. ಸರಿಯಾದ ಉತ್ತರ 4, ಎಬಿ ಡಿವಿಲರ್. ಮುಂದಿನ ಪ್ರಶ್ನೆ, ಬಂಚ್ ಆಫ್ ಓಲ್ಡ್ ಲೆಟರ್ ಬರೆದು ಪ್ರಕಟಿಸಿದವರು ಯಾರು? ಒಂದನೇ ಆಪ್ಷನ್ ಜಯಪ್ರಕಾಶ್ ನಾರಾಯಣ್, ಎರಡನೇ ಆಪ್ಷನ್ ಮಹಾತ್ಮ ಗಾಂಧಿ, ಮೂರನೇ ಆಪ್ಷನ್ ಅನಿ ಬೆಸೆಂಟ್, ನಾಲ್ಕನೇ ಆಪ್ಷನ್ ಜವಾಹರ್ಲಾಲ್ ನೆಹರು. ಸರಿಯಾದ ಉತ್ತರ 4, ಜವಾಹರ್ಲಾಲ್ ನೆಹರು. ಮುಂದಿನ ಪ್ರಶ್ನೆ, ರೈತರ ಬೆಳೆಗೆ ಸರ್ಕಾರ ಮೊದಲು ಘೋಷಿಸಿದ ಬೆಲೆ ಎಷ್ಟು? ಒಂದನೇ ಆಪ್ಷನ್ ಕನಿಷ್ಠ ಮಾರಾಟ ಬೆಲೆ, ಎರಡನೇ ಆಪ್ಷನ್ ಕನಿಷ್ಠ ಬೆಂಬಲ ಬೆಲೆ, ಮೂರನೇ ಆಪ್ಷನ್ ಗರಿಷ್ಠ ಮಾರಾಟ ಬೆಲೆ, ನಾಲ್ಕನೇ ಆಪ್ಷನ್ ಗರಿಷ್ಠ ಬೆಂಬಲ ಬೆಲೆ. ಸರಿಯಾದ ಉತ್ತರ 2, ಕನಿಷ್ಠ ಬೆಂಬಲ ಬೆಲೆ. ಮುಂದಿನ ಪ್ರಶ್ನೆ, ಮಸಾಯಿ ಜಾತಿಗಳು ಈ ಕೆಳಗಿನ ಯಾವ ದೇಶಗಳಿಂದ ಬಂದಿವೆ? ಒಂದನೇ ಆಪ್ಷನ್ ಸೌದಿ ಅರೇಬಿಯಾ, ಎರಡನೇ ಆಪ್ಷನ್ ಪೆರು, ಮೂರನೇ ಆಪ್ಷನ್ ಮೆಕ್ಸಿಕೋ, ನಾಲ್ಕನೇ ಆಪ್ಷನ್ ಕೀನ್ಯಾ. ಸರಿಯಾದ ಉತ್ತರ 4, ಕೀನ್ಯಾ. ಮುಂದಿನ ಪ್ರಶ್ನೆ, ಇಂಟರ್ನೆಟ್ ಕೆಫೆ, ATM booth ಮತ್ತು ಕಾಲ್ ಸೆಂಟರ್ ಯಾವುದಕ್ಕೆ ಉದಾಹರಣೆಯಾಗಿದೆ? ಒಂದನೇ ಆಪ್ಷನ್ ತೃತೀಯ ವಲಯ, ಎರಡನೇ ಆಪ್ಷನ್ ಬ್ಯಾಂಕಿಂಗ್ ವಲಯ, ಮೂರನೇ ಆಪ್ಷನ್ ಮಾಧ್ಯಮಿಕ ವಲಯ, ನಾಲ್ಕನೇ ಆಪ್ಷನ್ ಪ್ರಾಥಮಿಕ ವಲಯ. ಸರಿಯಾದ ಉತ್ತರ 1, ತೃತೀಯ ವಲಯಕ್ಕೆ ಸಂಬಂಧಿಸಿದೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ನಾಟಕವನ್ನು ಕಾಳಿದಾಸ ಬರೆದಿದ್ದಾನೆ? ಒಂದನೇ ಆಪ್ಷನ್ ಮೋರಿಸ್, ಎರಡನೇ ಆಪ್ಷನ್ ರತ್ನಾವಳಿ, ಮೂರನೇ ಆಪ್ಷನ್ ಮಾಳವಿಕಾಗ್ನಿಮಿತ್ರ, ನಾಲ್ಕನೇ ಆಪ್ಷನ್ ದೇವಿನಗರ ಗುಪ್ತ. ಸರಿಯಾದ ಉತ್ತರ 3, ಮಾಳವಿಕಾಗ್ನಿಮಿತ್ರ.
ಮುಂದಿನ ಪ್ರಶ್ನೆ, ದೇಶದ ಎಲ್ಲ ನಾಗರಿಕರಿಗೆ ಏಕರೂಪ ನಾಗರಿಕ ಸಂಹಿತೆಗೆ ಸಂಬಂಧಿಸಿದ ಲೇಖನ ಯಾವುದು? ಒಂದನೇ ಆಪ್ಷನ್ ಲೇಖನ 44, ಎರಡನೇ ಆಪ್ಷನ್ ಲೇಖನ 46, ಮೂರನೇ ಆಪ್ಷನ್ ಲೇಖನ 50, ನಾಲ್ಕನೇ ಆಪ್ಷನ್ ಲೇಖನ 48. ಸರಿಯಾದ ಉತ್ತರ 1, ಲೇಖನ 44. ಮುಂದಿನ ಪ್ರಶ್ನೆ, ಭಾರತ ಸಂವಿಧಾನದ ಭಾಗ 6 ಯಾವುದಕ್ಕೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ರಾಜ್ಯ ಸರ್ಕಾರಗಳು, ಎರಡನೇ ಆಪ್ಷನ್ ರಾಜ್ಯ ನೀತಿ ತತ್ವಗಳು, ಮೂರನೇ ಆಪ್ಷನ್ ಕೇಂದ್ರ ಸರ್ಕಾರಗಳು, ನಾಲ್ಕನೇ ಆಪ್ಷನ್ ಚುನಾವಣೆಗಳು. ಸರಿಯಾದ ಉತ್ತರ 1, ರಾಜ್ಯ ಸರ್ಕಾರಗಳು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನವನ್ನು ಹೊಂದಿರುವ ರಾಜ್ಯ ಯಾವುದು? ಒಂದನೇ ಆಪ್ಷನ್ ಮಧ್ಯಪ್ರದೇಶ್, ಎರಡನೇ ಆಪ್ಷನ್ ಪಂಜಾಬ್, ಮೂರನೇ ಆಪ್ಷನ್ ತ್ರಿಪುರಾ, ನಾಲ್ಕನೇ ಆಪ್ಷನ್ ತಮಿಳುನಾಡು. ಸರಿಯಾದ ಉತ್ತರ 1, ಮಧ್ಯಪ್ರದೇಶ್. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸಂಸತ್ತಿನ ಸದನದಲ್ಲಿ ಸರ್ಕಾರದ ನೀತಿಗಳನ್ನು ಘೋಷಿಸುತ್ತದೆ? ಒಂದನೇ ಆಪ್ಷನ್ ಅಧ್ಯಕ್ಷರು, ಎರಡನೇ ಆಪ್ಷನ್ ಅಧ್ಯಕ್ಷರು, ಮೂರನೇ ಆಪ್ಷನ್ ಉಪಾಧ್ಯಕ್ಷರು, ನಾಲ್ಕನೇ ಆಪ್ಷನ್ ಪ್ರಧಾನಮಂತ್ರಿ. ಸರಿಯಾದ ಉತ್ತರ 4, ಪ್ರಧಾನಮಂತ್ರಿ. ಮುಂದಿನ ಪ್ರಶ್ನೆ, ಅಲಂಕರಿ ಚಿತ್ರಕಲೆ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು? ಒಂದನೇ ಆಪ್ಷನ್ ಹಿಮಾಚಲ ಪ್ರದೇಶ್, ಎರಡನೇ ಆಪ್ಷನ್ ಮಧ್ಯಪ್ರದೇಶ್, ಮೂರನೇ ಆಪ್ಷನ್ ಉತ್ತರ ಪ್ರದೇಶ್, ನಾಲ್ಕನೇ ಆಪ್ಷನ್ ಆಂಧ್ರ ಪ್ರದೇಶ್. ಸರಿಯಾದ ಉತ್ತರ 4, ಆಂಧ್ರ ಪ್ರದೇಶದಲ್ಲಿ ಪ್ರಾರಂಭಿಸಲಾಯಿತು. ಮುಂದಿನ ಪ್ರಶ್ನೆ, ಸಿಖ್ ಧರ್ಮದ ಕೊನೆಯ ಭೌತಿಕ ಗುರು, ಮಾನವ ರೂಪದಲ್ಲಿ ಗುರು ಯಾರು? ಒಂದನೇ ಆಪ್ಷನ್ ಗುರು ಹರ್ ರೈ, ಎರಡನೇ ಆಪ್ಷನ್ ಗುರು ಹರ್ ಕಿಶನ್, ಮೂರನೇ ಆಪ್ಷನ್ ಗುರು ಹರಗೋವಿಂದ್, ನಾಲ್ಕನೇ ಆಪ್ಷನ್ ಗುರು ಗೋವಿಂದ ಸಿಂಗ್. ಸರಿಯಾದ ಉತ್ತರ 4, ಗುರು ಗೋವಿಂದ ಸಿಂಗ್. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಸಂವಿಧಾನದ ತಿದ್ದುಪಡಿ ಕಾಯ್ದೆಯು ಮತದಾರರ ವಯಸ್ಸನ್ನು 21 ವರ್ಷದಿಂದ 18 ವರ್ಷಕ್ಕೆ ಇಳಿಸಲಾಗಿದೆ? ಒಂದನೇ ಆಪ್ಷನ್ 44ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ, ಎರಡನೇ ಆಪ್ಷನ್ 42ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ, ಮೂರನೇ ಆಪ್ಷನ್ 69ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ, ನಾಲ್ಕನೇ ಆಪ್ಷನ್ 61ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ. ಸರಿಯಾದ ಉತ್ತರ 4, 61ನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ.